ವಿಡಿಯೋ ಮಾಡ್ಕೋ ಎಲ್ಲಾರು. ಏ ಗೌಡ, ಈಗ ಈಗ ಏನೂ ಇಲ್ಲ. ಈಗ ಇಪ್ಪತ್ತ್ ಮೂರಕ್ ರೆಡಿ ಐತಿಲ್ಲ ಒಟ್ ನೀ? ಈಗ ಇಪ್ಪತ್ತ್ ಮೂರನೇ ತಾರೀಕಿಗೆ ತಾಂಬಾದಾಗ ಫಿಕ್ಸ್ ಐತಿಲ್ಲ? ಪರ್ಮಿಷನ್ ಇಲ್ಲ. ಅದೇ ನೀ ನೀನೇ ಅಂದಿಲ್ಲ ಇಪ್ಪತ್ತ್ ಮೂರಕ್ ಬಾ ತಂದಿಲ್ಲ ಅಂದ್ರೆ ಹೋಲೆ. ಏನ? ಯಾವಾಗ ಯಾವಾಗ ಒಲ್ಲ ಅಂದಿನಿ? ಏ, ಇಪ್ಪತ್ತ್ ಮೂರಕ್ ರೆಡಿನೇ. ಅವಳ ತುಲ ನೀನೇ ಅಂದಿ ಇಪ್ಪತ್ತ್ ಮೂರಕ್ ಬಾ ಅಂತ, ನಾ ಬರ್ತೀನಿ ಗೌಡ. ಒಟ್ಟ ಇಪ್ಪತ್ತ್ ಮೂರಕ್ ಬರ್ಬೇಕ. ಏ, ಪರ್ಮಿಷನ್ ನಾ ತೆಗಿಸ್ಲಿ ಅದ? ನೀ ಬಾ ಅಂದ್ರೆ ನಾ ಬರವ, ನೀ ಬರ್ಬೇಕ. ಏ, ನೀ ತಗಸದ್ ಬಿಗ್ಸದ್ ಬಿಡ್ತಾ ಅಲ್ಲಿ ಯಾರು ಹೇಳ್ಯಾರಲ್ಲ ಅವ್ರಿಗೆ ಹೇಳಿ ಬಂದ್ ಬಿಡು. ನೀವು ತುಲಕಿ ಆಗ ಹೋಗ್ಲಿ. ಅದ ಸೀದಾ ಹೇಳ್ಕ ಡಿಲೀಟ್ ಮಾಡುತ್ತೇವೆ ಮಾಡ್ಸಂಗಿಲ್ಲ. ಈಗ ಏನ್ ಡಿಲೀಟ್ ಮಾಡುತ್ತೇವೆ ಮಾಡ್ಸಂಗಿಲ್ಲ. ಏನ? ನೀ ನಮ್ಮೂರಿಗೆ ಬಾ, ತಗ್ಸ ನಾ ತೆಗಿಸ್ತೀನಿ. ನಿನ್ ನಮ್ಮೂರಿಗೆ ಬಾ. ಮತ್ತೆ ನೀನೇ ಅಂದಿಲ್ಲ ತಾಂಬಕ್ ಬಾ ಅಂತ. ರಿಕಾರ್ಡಿಂಗ್ ಐತಿ ನನ್ ಕಳ್ಸ. ಎರಡ್ ಲಕ್ಷ ಅವ್ರ ತುಲು ಗಾಡಿ ಗಾಡಿನ ಬಿಡದ. ಏ, ನಿನ್ ಗಾಡಿ ನಿನ್ನ ಮನೆ ಇಟ್ಕೋ ಸೋತ್ರು. ಗಾಡಿ ಗಾಡಿ ಬಿಡದ ಬಾ. ಏ, ರೊಕ್ಕ ಕಟ್ಟಿ ತುಣಿ ರೊಕ್ಕ ಕಟ್ಟಂಗಿಲ್ಲ. ಗಾಡಿ ಗಾಡಿನ ಬಿಡದ್ ನೋಡ. ಏನ್ ಮುಚ್ಕೊಂಡ್ ಕುಂದ್ರಂಗಿಲ್ಲ. ನೀ ಇಪ್ಪತ್ತ್ ಮೂರಕ್ ಬರ್ಬೇಕ. ಇಪ್ಪತ್ತ್ ಮೂರಕ್ ಬರ್ತೇ ಬರಂಗಿಲ್ಲ. ಏ, ನಾನ್ ತಿಂಡಿ ರೊಕ್ಕ ಕಟ್ತೀನಿ. ಅವಳ ತುಲಕಿನ ಜಾಗದ ಮ್ಯಾಗ ಎಟ್ಟಿದ್ಲ ಟ್ರಕ್ ಕಟ್ತೀನಿ ನಿನಗ. ನೀ ಬಂದ್ಬಿಡು ಇಪ್ಪತ್ತ್ ಮೂರಕ್ಕ. ಹಾಗೆ ಅವಳು ತುಲ್ಲಾ. ಈಗ ಇದು ಒಂದೇ ಮಿನಿಟ್ ಅಂದ್ರೆ ನಾನು ವಿಡಿಯೋ ಮಾಡ್ಕೋತೀನಿ. ನಾವು ತುಲ್ಲಾಕ್ ತುಣಿ ಏನಾಗುತ್ತೆ ನಾನು ಬಿಡ್ತೀನಿ. ನಾವು ತುಲ್ ಏನ್ ಏನ್ ಶಂಟಾರ್ಗಳು ಶಂಟಾರ್ಗಳು ಯಾರು ಹೊಡ್ಕೋತಾರ. ವಿಡಿಯೋ ಮಾಡ್ಕೋ ಎಲ್ಲಾರು. ಏ ಗೌಡ, ಈಗ ಈಗ ಏನೂ ಇಲ್ಲ. ಈಗ ಇಪ್ಪತ್ತ್ ಮೂರಕ್ ರೆಡಿ ಐತಿಲ್ಲ ಒಟ್ ನೀ? ಈಗ ಇಪ್ಪತ್ತ್ ಮೂರನೇ ತಾರೀಕಿಗೆ ತಾಂಬಾದಾಗ ಫಿಕ್ಸ್ ಐತಿಲ್ಲ? ಪರ್ಮಿಷನ್ ಇಲ್ಲ. ಅದೇ ನೀ ನೀನೇ ಅಂದಿಲ್ಲ ಇಪ್ಪತ್ತ್ ಮೂರಕ್ ಬಾ ತಂದಿಲ್ಲ ಅಂದ್ರೆ ಹೋಲೆ. ಏನ? ಯಾವಾಗ ಯಾವಾಗ ಒಲ್ಲ ಅಂದಿನಿ? ಏ, ಇಪ್ಪತ್ತ್ ಮೂರಕ್ ರೆಡಿನೇ. ಅವಳ ತುಲ ನೀನೇ ಅಂದಿ ಇಪ್ಪತ್ತ್ ಮೂರಕ್ ಬಾ ಅಂತ, ನಾ ಬರ್ತೀನಿ.